Hi everyone, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ makeup ಯಾವ ಥರ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಕಡಿಮೆ ಪ್ರಾಡಕ್ಟಲ್ಲೇ ಸಿಂಪಲ್ಲಾಗಿ makeup ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಫೇಸ್ ವಾಶ್ ಆದ ನಂತರ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಸನ್ಸ್ಕ್ರೀನ್ ಬದಲಾಗಿ ನೀವು ಮಾಯ್ಶ್ಚರೈಸರ್ ಕೂಡ ಯೂಸ್ ಮಾಡ್ಬೋದು. ನಾವು ಯಾವುದೇ makeup ಮಾಡುವ ಮುನ್ನ ಸನ್ಸ್ಕ್ರೀನ್ ಅಥವಾ ಮಾಯ್ಶ್ಚರೈಸರ್ನ ಯೂಸ್ ಮಾಡಿದರೆ ನಮ್ಮ ಮುಖದಲ್ಲಿ makeup ಚೆನ್ನಾಗಿ ಸೆಟಲ್ ಆಗುತ್ತೆ. ನೋಡಿ, ಈ ಥರ ನಾನು ಫಸ್ಟು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ತಿದ್ದೀನಿ. ಸನ್ಸ್ಕ್ರೀನ್ ಅಥವಾ ಮಾಯ್ಶ್ಚರೈಸರ್ ಯೂಸ್ ಮಾಡೋದ್ರಿಂದ makeup ಅಥವಾ ಫೌಂಡೇಶನ್ ಹಾಕಿದ ಮೇಲೆ ಡ್ರೈನೆಸ್ ಇರೋದಿಲ್ಲ. ಫೌಂಡೇಶನ್ನು ಅಂದರೆ ಬೂದಿ ಬೂದಿ ಥರ ಕಾಣಲ್ಲ. ನಾನಿಲ್ಲಿ ಸನ್ಸ್ಕ್ರೀನ್ ಆದ ತಕ್ಷಣ ಫೌಂಡೇಶನ್ನ ಅಪ್ಲೈ ಮಾಡ್ತಿದ್ದೀನಿ. ನಾನಿಲ್ಲಿ ಫಿಟ್ಮೀದು ಫೌಂಡೇಶನ್ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ, ಸ್ವಲ್ಪ ಪ್ರಮಾಣದಲ್ಲಿ ಅಪ್ಲೈ ಮಾಡಬೇಕು ಫೌಂಡೇಶನ್. ಯಾವಾಗಲೂ ಜಾಸ್ತಿ ತೊಗೋಬಾರ್ದು ಫೌಂಡೇಶನ್ನ, ಸ್ವಲ್ಪನೇ ತಗೊಂಡು ನಮ್ಮ ಸ್ಕಿನ್ನಿಗೆ ಸ್ಪ್ರೆಡ್ ಮಾಡ್ಕೋಬೇಕಷ್ಟೆ. ನೋಡಿ, ಈ ಥರ ಬ್ರಷ್ ಯೂಸ್ ಮಾಡೋದ್ರಿಂದ makeup ಗೆ ತುಂಬ ಚೆನ್ನಾಗಿ ಸೆಟಲ್ ಆಗಿ ತುಂಬ ಚೆನ್ನಾಗಿ ಫೌಂಡೇಶನ್ನು ನಮ್ಮ ಸ್ಕಿನ್ನಿಗೆ ಎಲ್ಲ ಕಡೆಯೂ ಚೆನ್ನಾಗಿ ಅಪ್ಲೈ ಆಗುತ್ತೆ. ಪ್ರೊಫೆಷ್ನಲ್ ಯೂಸ್ ಮಾಡೋದು ಯಾವಾಗಲೂ ಬ್ರಷನ್ನೇ ಯೂಸ್ ಮಾಡ್ತಾರೆ ಫೌಂಡೇಶನ್ ಅಪ್ಲೈ ಮಾಡಲಿಕ್ಕೆ. ಅದು ಬಿಟ್ಟು ಒಬ್ಬೊಬ್ಬರು ಫೌಂಡೇಶನ್ ಬಫ್ ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ, ಯಾವ ಥರ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಫೌಂಡೇಶನ್ ಎಲ್ಲ ಸ್ಕಿನ್ ಮೇಲೆ ಬ್ರಷ್ ಯೂಸ್ ಮಾಡೋದ್ರಿಂದ. ಕೇವಲ ಕಡಿಮೆ ವಸ್ತುವಿನಿಂದ, ಅಂದರೆ ಒಂದು 3-4 ಐಟಮ್ಗಳಿಂದ ಸಿಂಪಲಾಗಿ makeup ನ ಮುಗಿಸ್ಕೋಬೋದು. ಒಂದು 3ರಿಂದ 5 ನಿಮಿಷದಲ್ಲೇ ರೆಡಿ ಆಗ್ಬೋದು. ಈ ಥರ simple makeup ಮಾಡ್ಕೊಳ್ಳೋದ್ರಿಂದ ಅತಿ ಬೇಗ ರೆಡಿ ಆಗ್ಬೋದು.
ಫೌಂಡೇಶನ್ ಆದಮೇಲೆ ನಾನಿಲ್ಲಿ ಸ್ವಲ್ಪ ಲೂಸ್ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಲೂಸ್ ಪೌಡ್ರ್ ಅಥವಾ ಕಾಂಪ್ಯಾಕ್ಟ್ ಸಹ ಯೂಸ್ ಮಾಡ್ಕೋಬೋದು. ನಾನು ಈ ಥರ ಲೂಸ್ ಪೌಡ್ರನ್ನ ಯೂಸ್ ಮಾಡ್ತಿದ್ದೀನಿ. ಯಾವಾಗಲೂ makeup ಮಾಡುವಾಗ ಕತ್ತಿನ ಭಾಗ ಮತ್ತು ಕಿವಿಗಳಿಗೆ makeup ಕೂಡ ಅಪ್ಲೈ ಮಾಡ್ಕೋಬೇಕು. ಇಲ್ಲಾಂದರೆ ಸ್ಕಿನ್ ನಮ್ಮ ಫೇಸೇ ಒಂಥರ, ಮತ್ತು ನಮ್ಮ ಕಿವಿಗಳು, ನೆಕ್ ಭಾಗ ಎಲ್ಲ ಭಾಗಗಳಿಗೆಲ್ಲ ಚೆನ್ನಾಗಿ makeup ನ ಅಪ್ಲೈ ಮಾಡ್ಕೋಬೇಕು. ನೆಕ್ಸ್ಟು ನಾನಿವಾಗ ಐಬ್ರೋ ಪೆನ್ಸಿಲ್ನ ಐಬ್ರೋಸ್ನ ಫಿಲಪ್ ಮಾಡ್ತಿದ್ದೀನಿ ಐಬ್ರೋ ಪೆನ್ಸಿಲಿಂದ. ಪೆನ್ಸಿಲ್ ಬದಲಾಗಿ ಡ್ರೈ ಪೌಡ್ರ್ ಕೂಡ ಬರುತ್ತೆ, ಅದನ್ನೂ ಸಹ ಯೂಸ್ ಮಾಡ್ಕೋಬೋದು. ಐಬ್ರೋ ಫಿಲಪ್ ಆದಮೇಲೆ ಈ ಥರ ಐಬ್ರೋಸ್ನ ಶೇಪ್ ಮಾಡ್ಕೊಳ್ಳಿ. ಇವಾಗ ಕೊನೆಯದಾಗಿ ನಾನು ಲಿಪ್ಟಿಕ್ನ ಅಪ್ಲೈ ಮಾಡ್ತಿದ್ದೀನಿ ಲೈಟ್ ಕಲರಲ್ಲಿ. ನಾನಿಲ್ಲಿ ಲೈಟ್ ಕಲರ್ ಲಿಪ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ನ್ಯಾಚುರಲ್ ಆಗಿರುತ್ತೆ ಅಂತ ಹೇಳಿ ಲೈಟ್ ಕಲರ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ಬಿಂದಿ ನೋಡಿ ಹೇಗೆ ಕಾಣ್ತಾ ಇದೆ simple makeup. ಮತ್ತು ಒಂದು 3ರಿಂದ 5 ನಿಮಿಷದಲ್ಲೇ ರೆಡಿ ಆಗ್ಬೋದು. ಕಡಿಮೆ ಪ್ರಾಡಕ್ಟ್ ಯೂಸ್ ಮಾಡಿ ಸಿಂಪಲಾಗಿ makeup ಮಾಡ್ಕೋಬೋದು. ಹೇಗನ್ನಿಸ್ತು ನಿಮಗೆ ಈ ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.